ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಸುಮಾರು ದಿನಗಳಾಯಿತು ಸೊ ವಿಡಿಯೋ ಮಾಡಿ, because ನನಗೆ ಲಾಸ್ಟ್ ವೀಕಲ್ಲಿ ಯಾವುದೂ ಅಷ್ಟೊಂದು ವಿಡಿಯೋ ಮಾಡಬೇಕು ಅಂತ ಅನಿಸಲಿಲ್ಲ. ಜೊತೆಗೆ ಟೈಮ್ ಕೂಡ ಇರಲಿಲ್ಲ, ಸಿಕ್ಕಾಪಟ್ಟೆ ಕೆಲಸಗಳಿದೆ. ಆ್ಯಂಡ್ ಸುಮಾರು ಜನ ಕೇಳ್ತಿದ್ದಾರೆ, ವಿಡಿಯೋ ಮಾಡ್ತಾ ಇರ್ತೀವಿ ಯಾವಾಗಲೂ, ಅದ್ರ ಬಗ್ಗೆ ನಿಮಗೆ ಬೇರೆ ಕೆಲಸ ಇಲ್ವಾ, ಬೇರೆ ಕೆಲಸ ನೋಡ್ಕೋ ಹಾಗೆ ಹೀಗೆ ಅಂತ. ಬೇರೆ ಕೆಲಸ ಇದೆ ನಮಗೆ. ಸೊ ಅದಕ್ಕೋಸ್ಕರನೇ ವಿಡಿಯೋಗಳು ಯಾವಾಗ ಮಾಡಬೇಕು ಅಂತ ಅನಿಸುತ್ತೆ, ಯಾವಾಗ ಫ್ರೀ ಇರುತ್ತೆ ಅವಾಗ ಮಾತ್ರ ಮಾಡುವಂಥದ್ದು. ಆ್ಯಂಡ್ ಕೆಲಸ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಸೊ ಒಂದು ಎಕ್ಸಾಂಪಲ್ ಗೊತ್ತಾಗಿದೆ ಅನ್ಕೊಂತೀನಿ. ಸೊ ಕೆಲಸ ಇರೋದಕ್ಕೋಸ್ಕರನೇ ವಿಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಆಲ್ಮೋಸ್ಟ್ ಒಂದು ವಾರ ಮೇಲೇ ಆಯ್ತು ನಾನು ವಿಡಿಯೋ ಮಾಡಿ. ಸೊ ಇವಾಗ ಸ್ವಲ್ಪ ಟೈಮ್ ತಗೊಂಡು ಮಾಡಬೇಕು ಅಂತ ಅನಿಸ್ತು. ಸೊ ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಆ್ಯಂಡ್ ಪ್ರೋಮೋ ಅಪ್ಲೋಡ್ ಆಗಿದೆ, ನೋಡ್ತಾ ಇದ್ದೀರಾ ಏನೇನಾಗಿದೆ ಅಂತ. ಆ್ಯಂಡ್ ಲಾಸ್ಟ್ ವೀಕಲ್ಲಿ ಅದ್ರ ಬಗ್ಗೆ ಮಾತಾಡೋಣ, ಪ್ರೋಮೋ ಬಗ್ಗೆ ಮಾತಾಡೋಣ, ನಿನ್ನೆ ಎಪಿಸೋಡ್ ಬಗ್ಗೆ ಏನೇನಾಯಿತು ಅನ್ನೋದು. ಆ್ಯಂಡ್ ಈ ವಾರದ ಬಗ್ಗೆ ಏನು ಈ ಥರ ಒಂದು ಆ ಘೋಸ್ಟ್ ಹೌಸ್ ಆಗಿದೆ ಬಿಗ್ ಬಾಸ್ ಹೌಸು, ಸೊ ಅದ್ರ ಬಗ್ಗೆ ಕೂಡ ಮಾತಾಡೋಣ. ಆ್ಯಂಡ್ ಬಿಗ್ ಬಾಸ್ದ ಏನು ಇಂಟೆನ್ಷನ್ ಇದೆ, ಸೊ ಇದನ್ನ ಯಾಕೆ ತಂದಿದ್ದಾರೆ ವಿಲನ್ ಅನ್ನೋಂಥದ್ರ ಬಗ್ಗೆ ಕೂಡ ಸ್ವಲ್ಪ ಚರ್ಚೆ ಮಾಡೋಣ. ಆ್ಯಂಡ್ ಲಾಸ್ಟ್ ವೀಕಲ್ಲಿ ಕೆಲವೊಂದು ಹೈಲೈಟೆಡ್ ಪಾಯಿಂಟ್ ಅಂತಂದ್ರೆ ಅದೇ ಧನುಷ್ ರ್ಯಾಂಕಿಂಗ್ ಬಗ್ಗೆ, ಅದು ಸ್ವಲ್ಪ ಖಂಡಿತವಾಗ್ಲೂ ತಪ್ಪುಗಳಾಗಿದೆ ಧನುಷ್ ಕಡೆಯಿಂದ. ಸೊ ಆ ತಪ್ಪುಗಳನ್ನ ಸರಿ ಮಾಡ್ಕೊಬೇಕಾಗಿತ್ತು. ಆ್ಯಂಡ್ ಕೆಲವೊಂದು ತುಂಬ ಅಂದ್ರೆ ತುಂಬ ತಪ್ಪುಗಳಾಗಿದ್ದಾವೆ. ಧನುಷ್ ಅಂತ ಕ್ಯಾಂಡಿಡೇಟು ಮೇ ಬಿ ಇನ್ನೊಂಚೂರು ಸ್ವಲ್ಪ ಯೋಚನೆ ಮಾಡಿ ನಿಲ್ಲಿಸಬೇಕಾಗಿತ್ತು. Because ನನಗೆ ಎರಡು ತುಂಬ ಅಂದ್ರೆ ತುಂಬ ಬೇಜಾರಾಗಿರುವಂಥದ್ದು, ಒಂದು ಕಾವ್ಯಗೆ ನಂಬರ್ 1 ಕೊಟ್ಟಿರುವಂಥದ್ದು, ಇನ್ನೊಂದಿಗೆ ಸೂರಜ್ಗೆ ಸೊ 10 ಕೊಟ್ಟಿರುವಂಥದ್ದು, ಎರಡು ಕೂಡ ತಗೊಳ್ಳಿಕ್ಕಾಗಲ್ಲ. ಆ್ಯಂಡ್ ಗಿಲ್ಲಿ ಹೋರಾಟ ಮಾಡಬೇಕಾಗಿತ್ತು ಟಾಪ್ 1ಗೆ, ಅವ್ನು ಮಾಡಲಿಲ್ಲ, ಅದು ತಪ್ಪು ಒಂದು. ಆಮೇಲೆ ಇನ್ನೊಂದೇನಂತಂದರೆ ಕೆಲವರೆಲ್ಲ ಸುಮ್ಮನೆ ಅನ್ನೆಸೆಸರಿ ಕೆಲವೊಂದು ಸ್ಟ್ಯಾಂಡ್ ತೊಗೊತಾ ಇದ್ರು ಅಂತ ನನಗನ್ಸುತ್ತೆ. ಅದರಲ್ಲೂ ಗಿಲ್ಲಿ ಕಾವ್ಯ ಬಗ್ಗೆ ತಗೊಳ್ಳುವಂಥದ್ದು ನಾಮಿನೇಷನ್ ಅಂತ ಬಂದಾಗ ರಾಶಿಕಾ ಎದುರುಗಡೆಗೆ, ಸೊ ಈಗೆಲ್ಲ ಅನ್ನೆಸೆಸರಿ ಆಗಿರುವಂಥ ಒಂದು ಸ್ಟ್ಯಾಂಡ್ಗಳು. ಆ್ಯಂಡ್ ಇದಾದ್ಮೇಲೆ ರಿಂಗ್ ಟಾಸ್ಕಲ್ಲಿ ಸೂರಜ್ ಆ್ಯಂಡ್ ಅದೇನು 8ರಿಂದ 9 ಫೌಲ್ಗಳು ಕೊಟ್ಟರು. ಸೊ ಅದು ಅಲ್ಲಿ ರೂಲ್ಸ್ ಬುಕ್ಕಲ್ಲಿ ಇದ್ದಂಥದ್ದೇ ಬೇರೆ ಇತ್ತು. ಸೊ ಅದ್ರ ಬಗ್ಗೆ ಎಲ್ಲೋ ಕ್ಲಾರಿಟಿ ಸಿಗಲಿಲ್ಲ. ಸೊ ವೀಕೆಂಡಲ್ಲಿ ಅದ್ರ ಬಗ್ಗೆ ಚರ್ಚೆ ಕೂಡ ಆಗಲಿಲ್ಲ. ಅದು ಒಂದು ಹೈಲೈಟೆಡ್ ಪಾಯಿಂಟು. ಆ್ಯಂಡ್ ಚೈತ್ರದ ಆಟದ ಬಗ್ಗೆ, ಚೈತ್ರ ಆಟ ತುಂಬ ಚೆನ್ನಾಗಿ ಆಡಿದ್ರು ಲಾಸ್ಟ್ ವೀಕಲ್ಲಿ, ಅದ್ಭುತವಾಗಿ ಆಡಿದ್ರು. ಒಂದು ಒಳ್ಳೆ ಅವಕಾಶನ ಸಖತ್ತಾಗಿ ತೊಗೊಂಡ್ರು. ನಾನು ಅನ್ಕೊಂಡಿದ್ದೆ ಲಾಸ್ಟ್ ಸೀಸನಲ್ಲಿ ಏನು ದಬಾಕಿಲ್ಲ, ಸೊ ಇವಾಗ ಇನ್ನೇನು ದಬಾಕ್ತಾರೆ ಅನ್ಕೊಂಡು ಹೇಳಿದ್ದೆ. ಬಟ್ ಲಾಸ್ಟ್ ಅದು ವೀಕಲ್ಲಂತೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸೀಸನಲ್ಲಿ 11ರಲ್ಲಿ ಸುಮ್ಮನೆ ಡೌಗಳು ಮಾಡ್ಕೊಂಡೆ ನಾಟಕಗಳು ಮಾಡ್ಕೊಂಡೇ ಬಂದ್ಬಿಟ್ರು. ಬಟ್ ಲಾಸ್ಟ್ ವೀಕಲ್ಲಿ ತುಂಬ ಚೆನ್ನಾಗಿ ಆಡಿದ್ರು ಸಿಕ್ಕಿರುವಂಥ ಅವಕಾಶಗಳನ್ನು. ಓಕೆ, ಇದಾದ್ಮೇಲೆ ಅದು ಅಗೇನ್ ರಕ್ಷಿತಾ ಅವರ ಒಂದು ನಾಮಿನೇಷನ್ ರೀಸನ್ಗಳು ಸೊ ಸಿಕ್ಕಾಪಟ್ಟೆ ಹಾರಿಬಲ್ ಆಗಿದ್ದಾವೆ. ಬಟ್ ಅದ್ರ ಬಗ್ಗೆ ಯಾಕೆ ಸುದೀಪ್ ಅವರು ಚರ್ಚೆ ಮಾಡ್ತಾ ಇಲ್ಲ ಅನ್ನುವಂಥದ್ದು ಕೂಡ ಪ್ರಶ್ನೆ, ಅದು ಹಾಗೆ ಉಳ್ಕೊಂಡಿದೆ. ಅದ್ರ ಬಗ್ಗೆ ಸಿಗಲೇ ಇಲ್ಲ ಉತ್ತರ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಗಿಲ್ಲಿ ಒಂದು ವಯಸ್ಸಿನ ವಿಚಾರದ ಬಗ್ಗೆ ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾ ಇದ್ರು. ಸೊ ಅದ್ರ ಬಗ್ಗೆ ಮೇ ಬಿ ಚರ್ಚೆ ಆಗುತ್ತೆ ಅಂತ ಅನ್ಕೊಂಡ್ವಿ, ಅದ್ರ ಬಗ್ಗೆ ಕೂಡ ಚರ್ಚೆ ಆಗಿಲ್ಲ ವೀಕೆಂಡ್ ಅಂತ ಬಂದಾಗ. ಆ್ಯಂಡ್ ಅಶ್ವಿನಿ ಆ್ಯಂಡ್ ಧ್ರುವಂತ ಜೊತೆಗೆ ರಘು ಆ್ಯಂಡ್ ರಜತ್ ಕೆಲವೊಂದು ಪದ ಬಳಕೆಗಳು ಸರಿ ಇರಲಿಲ್ಲ. ರಘು ಆ್ಯಂಡ್ ರಜತ್ ಅಂದರೆ ತೆವಲ್ಗೋಸ್ಕರ ಬಂದಿದ್ದೀವ ಅಥವಾ ಮನೆ ಬಿಟ್ಟು ಹೋಗಕ್ಕೆ ಹೇಳೋನಿಗೆ ಊಟ ಮೀನ್ಸ್ ಅಡ್ಜಸ್ಟ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಅಂತ ಕೆಲವೊಂದು ರಜತ್ ಬಾಯಿಂದ ಕೆಲವೊಂದು ಮಾತುಗಳು ಬಂತು. ಸೊ ಈ ಥರದ ಬಗ್ಗೆ ಸುಮಾರು ವಿಷಯಗಳು ಮೇ ಬಿ ಅಲ್ಲಿ ಆಗಬೇಕಾಗಿತ್ತು. ವೀಕೆಂಡ್ ಅಂತ ಬಂದಾಗ ಓನ್ಲಿ ಪ್ರಶ್ನಾರ್ಥಕಗಳನ್ನು ಮಾತ್ರ ಅಲ್ಲಿ ಮಾಡಿರುವಂಥದ್ದು ಬಿಟ್ಟರೆ ಅದು ಬಿಟ್ಟರೆ ಇನ್ನೇನು ಮಾಡಲಿಲ್ಲ ಅಂತ ಅನ್ಸುತ್ತೆ ನನಗೆ. ಅದ್ರ ಬಗ್ಗೆ ಸ್ವಲ್ಪ ಸುದೀಪ್ ಅದರಾಗಿರ್ಬೋದು, ಸುದೀಪ್ ಅವರು ಹೇಳಲಿಕ್ಕಾಗಲ್ಲ, because ಅಲ್ಲಿ ಡೈರೆಕ್ಷನ್ ಟೀಮೇ ಬೇರೆ ಇರುತ್ತೆ. ಏನೇನು ಟಾಪಿಕ್ಗಳ ಬಗ್ಗೆ ಚರ್ಚೆ ಆಗಬೇಕು ಅನ್ನೋದು ಕೂಡ ಅಲ್ಲಿ ಆಲ್ರೆಡಿ ಅವರೇ ನೋಟ್ ಮಾಡಿ ಇಟ್ಕೊಂಡಿರ್ತಾರೆ. ಇದರಲ್ಲಿ ಸುದೀಪ್ ಸರ್ದು ಏನು ಕೆಲವೊಂದು ಟಾಪಿಕ್ಗಳನ್ನ ಕೊಟ್ಟಿರ್ತಾರೆ, ಸೊ ಅದ್ರ ಬಗ್ಗೆ ಕೆಲವೊಂದು ಫುಟೇಜಸ್ಗಳನ್ನ ತೋರಿಸಿರ್ತಾರೆ, ಅಥವಾ ಒಂದು ಕೌಂಟರ್ ಕ್ವಶನ್ಗಳು ಅಥವಾ ಕ್ವಶನ್ಸ್ಗಳು ಏನಿರುತ್ತಲ್ಲ, ಸೊ ಅದನ್ನ ಮಾತ್ರ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ಬಿಟ್ಟರೆ. ಬಟ್ ಮುಖ್ಯವಾದಂಥದ್ದು ನಾನು ಆಲ್ಮೋಸ್ಟ್ ಒಂದು 70% ಕೆಲಸ ಏನಿರುತ್ತಲ್ಲ, ಸೊ ಅದು ಬ್ಯಾಕ್ ಎಂಡಲ್ಲಿ ನಡೆಯುವಂಥದ್ದು. ಜಸ್ಟ್ ಅಲ್ಲಿ ಮಾತುಕತೆ ಇಂಟ್ರಾಕ್ಷನ್ ಆಗುವಂಥದ್ದು ಸುದೀಪ್ ಸರ್ ಮತ್ತೆ ಯಾರು ಕಂಟೆಸ್ಟೆಂಟ್ ಜೊತೆಗೆ. ಅದು ಬಿಟ್ಟರೆ ಕೌಂಟರ್ ಕ್ವಶನ್ಗಳು ಏನೇನಿರಬೇಕು ಅನ್ನೋಂಥ ಆಲ್ರೆಡಿ ಕೂಡ ಒಂದು ಬರೆದಿಟ್ಕೊಂಡಿರ್ತಾರೆ. ಸೊ ಒಬ್ಬ ಸ್ಪರ್ಧಿ ಏನಾದರೂ ಉತ್ತರನ ಕರೆಕ್ಟಾಗಿ ಕೊಡಲಿಲ್ಲ, ಸೊ ಅದನ್ನೇನಾದರೂ ಬೇರೆ ರೀತಿಯಲ್ಲಿ ಹೇಳ್ತಿದೆ ಅಂತಂದಾಗ ಅದು ಕೌಂಟರ್ ಕ್ವಶನ್ಗಳು ಸೊ ಬರೆದಿಟ್ಕೊಂಡಿರ್ತಾರೆ. ಸೊ ಅದು ಸುದೀಪ್ ಅವ್ರ ಮೇಲೇ ಒಂದು ರೀತಿಯಲ್ಲಿ ನಾವು ಬ್ಲೇಮ್ ಮಾಡೋದು ಕೂಡ ತಪ್ಪಾಗುತ್ತೆ, ಯಾವ ಡಿಸ್ಕಷನ್ ಮಾಡಬೇಕಾಗಿತ್ತು, ಯಾವ್ದು ಮಾಡಬಾರ್ದಾಗಿತ್ತು ಅಂತ. ಓಕೆ, ನಾನು ಹೇಳಿರುವಂಥ ಒಂದು ವೀಕ್ಲಿ ಹೈಲೈಟೆಡ್ ಪಾಯಿಂಟ್ಗಳದಾಗಿತ್ತು. ಆ್ಯಂಡ್ ಇವತ್ತಿನ ಒಂದು ಫಸ್ಟ್ ಪ್ರೋಮೋ ಬಗ್ಗೆ ಮಾತಾಡೋಣ. ಆ್ಯಂಡ್ ಅದಾದಮೇಲೆ ಸೊ ನಿನ್ನೆ ಒಂದು ಎಪಿಸೋಡಲ್ಲಿ ಏನಾಯಿತು ಅಂತ ಚಿಕ್ಕದಾಗಿ ನೋಡ್ಕೊಂಬರೋಣ. ಓಕೆ, ಆ್ಯಂಡ್ ಈ ವಿಲನ್ ಅಂತ ಒಂದು ಕ್ಯಾರೆಕ್ಟರ್ ಏನಕ್ಕೆ ತಂದಿದ್ದಾರೆ ಅಂತ ಕೂಡ ಒಂದು ಚಿಕ್ಕದಾಗಿ ನನ್ನ ಅನಿಸಿಕೆಗಳನ್ನ ಹಂಚ್ಕೊಂತೀನಿ. ಓಕೆ, ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಸೊ ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ. ಸೊ ನಿನ್ನೆ ಒಂದು ಎಪಿಸೋಡಲ್ಲೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ನಿನ್ನೆ ಒಂದು 3 ಜನ ಏನೋ ನಾಮಿನೇಷನ್ ಮಾಡಿದ್ದಾರೆ. ಅದರಲ್ಲಿ ಇಬ್ಬರಿಗೆ ನಾಮಿನೇಷನ್ ಅಧಿಕಾರ ಸಿಕ್ಕಿಲ್ಲ, ಒಂದು ಅಶ್ವಿನಿಗೆ ಆ್ಯಂಡ್ ರಕ್ಷಿತಾ ಅವರಿಗೆ. ಸೊ ಚೈತ್ರ ಅವರಿಗೆ 0 ನಾಮಿನೇಷನ್ ಮಾಡುವಂಥ ಒಂದು ಅಧಿಕಾರ ಕೊಟ್ಟಿದ್ರು, ಮೀನ್ಸ್ ಒಬ್ಬರನ್ನು ಮಾಡೋ ಹಾಗಿಲ್ಲ ಅಂತ ಆ ಕ್ಯಾಪ್ ಹಾಕಿ. ಓಕೆ, ಸೊ ಅಲ್ಲಿ ಇಬ್ಬರು ಕೊಟ್ಟಿದ್ರು, ಒಂದು ಮಾಳು ಆ್ಯಂಡ್ ರಘು, ನಮ್ಮ ರಘು ಅವರಿಗೆ ಒಬ್ಬೊಬ್ಬರಿಗೆ ನಾಮಿನೇಷನ್ ಮಾಡಕ್ಕೆ ಕೊಟ್ಟಿದ್ರು. ಆ್ಯಂಡ್ ಇಲ್ಲಿ ಕಾವ್ಯ ಅವರಿಗೆ 2 ನಾಮಿನೇಷನ್ ಮಾಡುವಂಥ ಒಂದು ಅಧಿಕಾರ ಕೊಟ್ಟಿದ್ದಾರೆ. ಆ್ಯಂಡ್ ಕಾವ್ಯ ಅವರು ನಾಮಿನೇಟ್ ಮಾಡಿರುವಂಥದ್ದು ಒಂದು ಗಿಲ್ಲಿಗೆ, ಇನ್ನೊಂದು ರಜತ್ ಅವ್ರಿಗೆ. ಸೊ ಗಿಲ್ಲಿಗೆ ಆಬ್ವಿಯಸ್ ಆಗಿ ಇಲ್ಲಿ ರೀಸನ್ ತೋರಿಸಿಲ್ಲ, ಎಪಿಸೋಡಲ್ಲಿ ನೋಡೋಕೆ ಸಿಗುತ್ತೆ ನಮಗೆ. ಬಟ್ ಅದೇ ಮೇ ಬಿ ಕಾಮಿಡಿ ರೇಗಿಸುವಂಥದ್ದು ಅದೆಲ್ಲೋ ಬೇಜಾರಾಗ್ತಿದೆ ಅನ್ನುವಂಥ ಕಾರಣಕ್ಕೆ ಅವ್ರನ್ನ ನಾಮಿನೇಟ್ ಮಾಡಿರ್ಬೋದು ಅಂತ ನನಗನ್ಸುತ್ತೆ. ಅದ್ರ ಬಗ್ಗೆ ಎಪಿಸೋಡಲ್ಲಿ ಕ್ಲಾರಿಟಿ ತಗೋಣ. ಓಕೆ, ಅದಾದಮೇಲೆ ರಜತ್ಗೆ ಕೊಟ್ಟಿರುವಂಥ ಕಾರಣ ಏನು ಅಂತಂದರೆ, ನೀವು ಆಲ್ರೆಡಿ ನೋಡಿದ್ದೀರಾ. ಸೊ ಮೊನ್ನೆ ವೀಕೆಂಡಲ್ಲೂ ಕೂಡ ಅಷ್ಟೇ. ಸೊ ರಜತ್ಗೆ ಒಂದು ಸ್ವಲ್ಪ ಪ್ರವೋಕ್ ಮಾಡೋ ರೀತಿಯಲ್ಲಿ ಸುದೀಪ್ ಅವರು ಒಂದು ಸ್ಟೇಟ್ಮೆಂಟ್ ಬಂದಿತ್ತು ಅಲ್ಲಿ, SR no means SR no round ಅಲ್ಲ, ಸೊ ಮೀನ್ಸ್ ಪ್ರಶ್ನೆಗಳು ಬಂದಿತ್ತು ಒಂದು ಸ್ಟೇಟ್ಮೆಂಟ್. ಅಂದರೆ ಒಳಗಡೆಗೆ ಗೇಮ್ ಚೇಂಜ್ ಮಾಡ್ತೀನಿ ಅಂತ ಹೋಗಿ ಒಂಥರ ಚೀರ್ ಲೀಡರ್ ಆಗಿದ್ರೆ ಅನ್ನೋ ರೀತಿಯಲ್ಲಿ ಆ ಒಂದು ಸ್ಟೇಟ್ಮೆಂಟ್ ಬಂತು. ಅದಕ್ಕೆ ಉತ್ತರಗಳೇನ ಕೊಡಬೇಕಾಗಿತ್ತು ರಜತ್ ಕೊಟ್ಟ. ಆ್ಯಂಡ್ ಅಲ್ಲಿ ಕೆಲವೊಂದು ಪ್ರವೋಕಿಂಗ್ ಸ್ಟೇಟ್ಮೆಂಟ್ಗಳು ಕೂಡ ಬಂತು ರಜತ್ಗೆ. ಸೊ ಅದಕ್ಕೋಸ್ಕರ ಮೇ ಬಿ ಇಲ್ಲಿ ಈ ಒಂದು ವಾರ ಖಂಡಿತವಾಗ್ಲೂ ಒಂದು ಸೌಂಡ್ ಮಾಡೇ ಮಾಡ್ತಾನೆ. ಅದು ಪಾಸಿಟಿವೋ ನೆಗೆಟಿವೋ, ಯಾವ ಪದನೋ ಯಾವ ಪದ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಸೌಂಡ್ ಅಂತೂ ಮಾಡ್ತಾನೆ. ಬಿಗ್ ಬಾಸ್ ಅವ್ರನ್ನ ಕಳಿಸಿರುವಂಥದ್ದು ಅದಕ್ಕೆ, ಸೊ ಅದನ್ನ ಮಾಡ್ತಾನೆ ಈ ಸರಿ. ಓಕೆ, ಸೊ ಅಲ್ಲಿ ಆ ಒಂದು ವಿಚಾರಕ್ಕೆ ಬಂದಂತಹ ಇಲ್ಲಿ ರಜತ್ ಅವರು ಸೊ ಎಲ್ಲೋ ಚೀರ್ ಲೀಡರ್ ಆಗಿದ್ದಾರೆ ಅಂತಂದ ಏನು ಸ್ಟೇಟ್ಮೆಂಟ್ ಬಂದಿತ್ತು. ಸೊ ಮೇ ಬಿ ಅದರ ಮುಂದುವರೆದ ಭಾಗವಾಗಿ ಸೊ ಕಾವ್ಯ ಅವರು ಅವನು ನಾಮಿನೇಟ್ ಮಾಡಿ ಕೊಟ್ಟಿರುವಂಥ ರೀಸನ್ ಏನು ಅಂತಂದ್ರೆ, ಸೊ ಎಲ್ಲೋ ಒಂದ್ ಕಡೆಗೆ ಒಂದೇ ಕಡೆಗೆ ಸೀಮಿತವಾಗ್ಬಿಟ್ರೇನೋ ಅಂತ ಅನ್ನಿಸ್ತು ಅನ್ನೋ ರೀತಿಯಲ್ಲಿ ರಜತ್ಗೆ ಕಾವ್ಯ ಅವರು ಕೊಟ್ಟಿರುವಂಥ ರೀಸನ್. ಬಟ್ ಇಷ್ಟು ಕಾರಣ ಕೊಟ್ಟಿದ್ದಾದ್ಮೇಲೆ ರಜತ್ ಸೂರು ಹಚ್ಕೊಂಡ್ಬಿಟ್ಟ. ಇದೇನು ಮೇಕರ್ಸ್ ಹೇಳಿದಾರಲ್ಲ, ಅದರಲ್ಲೂ ಸುದೀಪ್ ಅವರು ಇವಾಗ ಅದರಲ್ಲಿ ಬೇರೆ ವೀಕೆಂಡಲ್ಲಿ ಬೇರೆ ಹೇಳಿದ್ದಾರೆ, ಏನು ಚೀರ್ ಲೀಡರ್ ಆಗಕ್ಕೆ ಬಂದಿದ್ದಾರೆ ಹಾಗೆ ಹೇಗೆ ಅಂತ. ಸೊ ಇನ್ನು ಮುಂದೆ ತೋರಿಸ್ತೀನಿ ಅಂತ ಹೇಳ್ಕೊಂಡು ಸೊ ಶುರು ಹಚ್ಕೊಂಡಿದ್ದಾರೆ ಇವಾಗ. ಸೊ ನಿಮ್ಮ ಪ್ರಕಾರ ತಮಾಷೆನೂ ಮಾಡಬಾರ್ದಾ ಮನೆಯಲ್ಲಿ, ತಲೆಗೆಲೆ ಕೆಟ್ಟಿದೆ ಈ ಕಂಟೆಸ್ಟೆಂಟ್ಗಳಿಗೆ ಅಂತ ಶುರು ಹಚ್ಕೊಂಡ್ಬಿಡ್ತಾನೆ. ಅಂದ್ರೆ ಈ ಥರದ ಒಂದು ಸ್ಟೇಟ್ಮೆಂಟ್ ಬೇಕಿತ್ತಾ ಅಂತ ಅಂದ್ರೆ ಇವಾಗ ಅರ್ಥ ಮಾಡ್ಕೊಳ್ಳಿ. ಸೊ ಲಾಸ್ಟ್ ವೀಕಲ್ಲಿ ಏನಂತಂದ್ರೆ ತಮಾಷೆ ಮಾಡ್ಕೊಂಡು ಗಿಲ್ಲಿ ಜೊತೆಗೆ ಇದ್ದಿದ್ದು ಸತ್ಯನೇ ಅದು. ಓಕೆ, ಇವನೇ ಹೇಳ್ತಾನೆ. ಸೊ ಟಾಸ್ಕ್ ಅಂತ ಬಂದ್ರೆ ಅಥವಾ ಬಿಗ್ ಬಾಸ್ ಆಟ ಅಂತ ಬಂದಾಗ ಎಲ್ಲರ ಜೊತೆಗೆ ಕೂಡ ಬೆರಿಬೇಕು, ಸೊ ಒಬ್ಬ ಜೊತೆಗೆ ಕುತ್ಕೊಬಾರ್ದು, ಗ್ರೂಪ್ ಮಾಡ್ಕೊಬಾರ್ದು, ಹಾಗೆ ಹೀಗೆ ಅಂತ ಹೇಳ್ತಾರೆ. ಫಸ್ಟ್ ವೀಕಲ್ಲಿ ಬಂದ ಅದೇ ಗಿಲ್ಲಿ ವಿರುದ್ಧವಾಗಿ ಮಾತಾಡ್ತಾ ಇದ್ದ, ಅವ್ನು ಕಾಮಿಡಿ ಸಹಿಸ್ಕೊಳಕ್ ಆಗ್ತಿರ್ಲಿಲ್ಲ, ಒಂದು ಆಗ್ತಾ ಇರಲಿಲ್ಲ. ಬಟ್ ಇವಾಗ ಅದೇ ಲಾಸ್ಟ್ ವೀಕಲ್ಲಿ ಸೆಕೆಂಡ್ ವೀಕಲ್ಲಿ ಅವ್ನು ಬಂದ ಸೆಕೆಂಡ್ ವೀಕಲ್ಲಿ ಸೊ ಅದೇ ಗಿಲ್ಲಿ ಜೊತೆ ಸೇರ್ಕೊಂಡು ಬೇರೆಯವ್ರಿಗೆ ಕಾಲೆಳೆಯುವಂಥದ್ದು, ಬೇರೆಯವ್ರಿಗೆ ರೇಗಿಸುವಂಥದ್ದು ಮಾಡ್ತಿದ್ದಾನೆ. ಅಂದರೆ ಫಸ್ಟ್ ವೀಕಲ್ಲಿ ಇದ್ದಂಥವನು ಅಪೋಸಿಟ್.
ಸೊ ಗಿಲ್ಲಿ ಸರಿ ಇಲ್ಲ, ಗಿಲ್ಲಿ ಕಾಮಿಡಿ ಇದಾಗ್ತಾ ಇಲ್ಲ, ಗಿಲ್ಲಿನ ನೀವು ಯಾಕೆ ಟ್ಯಾಕಲ್ ಮಾಡ್ತಾ ಇಲ್ಲ, ಸೊ ಗಿಲ್ಲಿನ ಯಾಕೆ ಸಹಿಸ್ಕೊಂಡಿದ್ರೆ ಹಾಗೆ ಹೇಗೆ ಅಂತಂದ ಅಂದವನು ಸೊ ಇವಾಗ ಅವನ ಜೊತೆನೇ ಸೇರ್ಕೊಂಡು ಬೇರೆಯವ್ರಿಗೆ ಮಾಡ್ತಿದ್ದಾನೆ ಅಂತಂದ್ರೆ ಇವ್ನ ಗೇಮ್ ಸ್ಟ್ರಾಟಜಿ ಏನು ಅಂದ್ರೆ ಸೇಫ್ ಆಗಿ ಆಡ್ಬೇಕು ಅಂತನಾ ಅಥವಾ ಏನು ಅನ್ನೋದು ಅರ್ಥ ಆಗ್ತಿಲ್ಲ. ಸೊ ಅದಾದ್ಮೇಲೆ ಇವಾಗ ಸೊ ಅದೇ ಕೇಳ್ತಿರುವಂಥದ್ದನ್ನು ಅಂದ್ರೆ ನಿಮ್ಮ ಪ್ರಕಾರ ತಮಾಷೆನೇ ಮಾಡಬಾರ್ದ ಮನೆಯಲ್ಲಿ? ಸೊ ತಲೆಗಿಲೆ ಕೆಟ್ಟಿದೆ ಈ ಕಂಟೆಸ್ಟೆಂಟ್ಗಳಿಗೆ ಅನ್ನೋ ರೀತಿಯಲ್ಲಿ ಹೇಳ್ತೀನಿ. ಅಂದ್ರೆ ಅವ್ನ ತಲೆಗೊಂದಿದೆ, ಈ ಸೀಸನ್ 12ರಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೆ ಏನೂ ಗೊತ್ತಿಲ್ಲ, ಒಂದು ರೀಸನ್ ಕೊಡಕ್ಕೆ ಬರಲ್ಲ, ಟಾಸ್ಕ್ ಆಡಕ್ಕೆ ಬರಲ್ಲ ಅನ್ನೋ ರೀತಿಯಲ್ಲಿ ಒಂದು ತಲೆಯಲ್ಲಿ ಕುತ್ಕೊಂಡಿದೆ. ಸೊ ಅದಕ್ಕೋಸ್ಕರನೇ ಅವ್ನು ಹೇಳಿರುವಂಥದ್ದು ತಲೆಗಿಲೆ ಕೆಟ್ಟೋಗಿದೆ ಇವುಗಳಿಗೆ ಅನ್ನೋ ರೀತಿಯಲ್ಲಿ. ಇದಾದ್ಮೇಲೆ ಧ್ರುವಂತ್ ಹೇಳ್ತಾನಲ್ಲಿ ಏನು ಏಕವಚನದಲ್ಲ ಮಾತಾಡ್ತಾರೆ ಅಂತ ಧ್ರುವಂತ್ ಹೇಳ್ತಾನೆ ಆ ಒಂದು ಪ್ರೋಮೋ ಪ್ರಕಾರ. ಅದಾದ್ಮೇಲೆ ರಜತ್ ಹೇಳುವಂಥದ್ದು ಏನಂತಂದ್ರೆ ಏನೋ ಅಯ್ಯೋ ಅಂತ ಕ್ವಶನ್ ಮಾಡ್ತಾನೆ. ಮೇ ಬಿ ಅಲ್ಲಿ ಏನಾದ್ರು ಧ್ರುವಂತ ಅಯ್ಯಯ್ಯೋ ಏನೋ ಅಂದಿರ್ಬೇಕೇನೋ. ಅದಾದ್ಮೇಲೆ ರಜತ್ ಹೇಳುವಂಥದ್ದು ಏನೋ ಅಂತಂದ್ರೆ ಏನೋ ಅಯ್ಯಯ್ಯೋ ಅಂತಿದ್ಯಾ ಅನ್ನೋ ರೀತಿಯಲ್ಲಿ ಪ್ರಶ್ನೆ ಬರುತ್ತೆ. ಸೊ ಅವಾಗ ಧ್ರುವಂತ್ ಹೇಳುವಂಥದ್ದು ಏಯ್ ಏನ್ ನಿಂದು ಅನ್ನೋ ರೀತಿಯಲ್ಲಿ ಧ್ರುವಂತ್ ಹೇಳುವಂಥದ್ದು. ಅದಾದ್ಮೇಲೆ ಅಲ್ಲಿ ಲಾಸ್ಟ್ ಸೀಸನ್ ಅಲ್ಲಿ ಇಟ್ಕೊಂಡು ನೀನು, ಸೊ ಇಲ್ಲೆಲ್ಲ ನಮ್ಮ ಹತ್ರ ಇಟ್ಕೊಂಬೇಡ, ಇದೆಲ್ಲ ಏನಾದ್ರು ಗಿಲ್ಲಿ ಹತ್ರ ಇಟ್ಕೊಂಡು ನೀನು ನನ್ನ ಹತ್ರ ಇಟ್ಕೊಂಬೇಡ, ನಾನು ಧ್ರುವಂತ್ ಅನ್ನೋ ರೀತಿಯಲ್ಲಿ ಅಲ್ಲಿ ಧ್ರುವಂತ್ ಹೇಳುವಂಥದ್ದು. ಅದಾದ್ಮೇಲೆ ಮಾತಿಗೆ ಮಾತು ಬೆಳೆದು ಈ ಕಡೆಯಿಂದ ರಜತ್ ನನ್ನ ಮಗನೇ ಕೊಟ್ರೆ ಏಟ್ಗಳು ಹಂಗೆ ತಿರ್ಗೋಗ್ತೀಯ ಅನ್ನೋ ರೀತಿಯಲ್ಲಿ ರಜತ್ ಹೇಳುವಂಥದ್ದು. ಅಂಡ್ ಇದಾದ್ಮೇಲೆ ಧ್ರುವಂತ್ ಹೇಳ್ತಾನೆ ಬಾ ಮುಟ್ಟು ಬಾ ಅಂತ ಧ್ರುವಂತ್ ಹೇಳುವಂಥದ್ದು. ಅದಾದ್ಮೇಲೆ ರಜತ್ ಬಾರೋ ಏನೋ ಏನೋ ನಿಂದು ಅನ್ನೋ ರೀತಿಯಲ್ಲಿ ಈ ಕಡೆಯಿಂದ ರಜತ್ ಹೊಡೆಯೋ ರೇಂಜ್ಗೆ ಹೋಗ್ತಾ ಇದ್ದಾನೆ. ಓಕೆ, ಇಷ್ಟೊಂದು ಪ್ರವೋಕಿಂಗ್ ಆಗಿದ್ದಾದ್ಮೇಲೆ ವೀಕೆಂಡಲ್ಲಿ ಇದು ಬರುವಂಥದ್ದು ಸಹಜವಾಗಿತ್ತು. ಆಮೇಲೆ ರಜತ್ ಏನು ಹಿಸ್ಟ್ರಿ ಇದೆ ಅಂತ ನಮ್ಗೆಲ್ಲರೂ ಕೂಡ ಗೊತ್ತಿದೆ. ಅವ್ನು ಬಿಗ್ ಬಾಸ್ ಮನೆ ಒಳಗಡೆ ಏನಕ್ಕೆ ಕಳಿಸಿದ್ದಾರೆ ಅಂತಲೂ ಕೂಡ ಗೊತ್ತಿದೆ. ಅದು ಫಸ್ಟ್ ವೀಕಲ್ಲಿ ಒಂದು ರೇಂಜಿಗೆ ಚೆನ್ನಾಗಿ ಮಾಡ್ದ, ಅದಾದ್ಮೇಲೆ ಮಂಜಣ್ಣ ಅವರು ಅವ್ರನ್ನ ಓವರ್ ಅಟ್ಯಾಕ್ ಮಾಡಿದ್ರು. ಅದಾದ್ಮೇಲೆ ಸೆಕೆಂಡ್ ವೀಕಲ್ಲಿ ಸೊ ಅಗೇನ್ ಸೆಟ್ಲ್ ಆದ, ಆರಾಮಾಗಿ ಗಿಲ್ಲಿ ಜೊತೆಗೆ ಇದ್ದ, ಕಾಮಿಡಿ ಮಾಡ್ಕೊಂಡು ಅದು ಮಾಡ್ಕೊಂಡು ಎಲ್ಲ ಇದ್ದ. ಬಟ್ ಅದಾದ್ಮೇಲೆ ವೀಕೆಂಡಲ್ಲಿ ಯಾವಾಗ ಸುದೀಪ್ ಅವರು ಅವ್ರನ್ನ ಪ್ರವೋಕ್ ಮಾಡಿ ಮನೆ ಒಳಗಡೆ ಏನಕ್ಕೆ ಬಂದಿದ್ದೀರಾ, ನೀವು ಏನು ಮಾಡ್ತಿದ್ದೀರಾ ಅಂತ ಸ್ವಲ್ಪ ಎಚ್ಚರಿಸಿದ್ದಾದ್ಮೇಲೆ ಸೊ ಇವಾಗ ಶುರು ಹಚ್ಕೊಂಡ್ಬಿಟ್ಟಿದ್ದಾನೆ ಏಕವಚನದಲ್ಲಿ ಮಾತಾಡುವಂಥದ್ದು, ತೆವಲು ಅನ್ನುವಂಥದ್ದು. ಅದಾದ್ಮೇಲೆ ಇವಾಗ ಹೇಳಿದ್ನಲ್ಲ, ನನ್ನ ಮಗನೇ ಕೊಟ್ರೆ ತಿರ್ಗೋಗ್ಬಿಡ್ತೀಯ ಹಂಗೆ ಏಟ್ಗಳು ಅನ್ನುವಂಥದ್ದು ಅದ್ರಾಗಿರ್ಬೋದು, ಹೊಡೆಯೋ ರೇಂಜ್ಗೆ ಹೋಗುವಂಥದ್ದು ನಡೀತಾ ಇದೆ. ಇದು ಆಗಿರುವಂಥದ್ದು ಬಿಗ್ ಬಾಸ್ ಅಂಡ್ ಸುದೀಪ್ ಅವ್ರು ಹೇಳಿರುವಂಥ ಪ್ರವೋಕಿಂಗ್ ಸ್ಟೇಟ್ಮೆಂಟ್ ಇಂದ ಆಗಿರುವಂಥದ್ದೇ ಹೊರತು ಸೊ ಅವನ ಪ್ರಕಾರ ಅವ್ನು ಆಡಿಲ್ಲ ಮಾಡಿಲ್ಲ ಅಂತ ನನಗನ್ಸುತ್ತೆ. Because big boss ಅವ್ರಿಗೂ ಬೇಕಾಗಿರುವಂಥದ್ದು ಬೆಂಕಿ ಹಚ್ಚೋ ಕೆಲಸನೇ, ಅಲ್ಲಿ ಅವ್ನು ಮಾಡ್ತಿರುವಂಥದ್ದು ಅದೇನೆ. ಇದು ಪಕ್ಕಾ ಪ್ರೀ ಪ್ಲಾನ್ ಮಾಡ್ಕೊಂಡೇ ಬಂದಿರುವಂಥದ್ದು. ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನ ಚೈತ್ರ ಅಂಡ್ ಧ್ರುವಂತ್ ಅವ್ರನ್ನ ಸಾರಿ ಚೈತ್ರ ಅಂಡ್ ರಜತ್ ಅವ್ರನ್ನ ತಗೊಂಡು ಬಂದಿದ್ದಾರೆ ಅಂತಂದ್ರೆ ಕಿತ್ತಾಟ ಮಾಡಿ ಸೌಂಡ್ ಮಾಡಬೇಕು, ಯಾರ್ಯಾರು ಸ್ವಲ್ಪ ಸೇಫ್ ಆಗಿ ಆಡ್ತಿದ್ದಾರೆ ಸೊ ಅವ್ರನ್ನೆಲ್ಲ ಒಂದು ರೀತಿಯಲ್ಲಿ ಸೊ ಒಡೆದು ಬಿಸಾಕ್ಬೇಕು ಆ ಒಂದು ಜೋಡಿಗಳನ್ನ, ಆ ಒಂದು ಸೇಫ್ ಆಗಿರೋ ಅನ್ನೋ ಇದಕ್ಕೋಸ್ಕರನೇ ತಗೊಂಡು ಬಂದಿರುವಂಥದ್ದು. ಆಟ ಆಡ್ಲಿ ನಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಈ ಹೊಡೆಯುವಂಥದ್ದು, ಹೊಡೆಯಕ್ಕೆ ಹೋಗುವಂಥದ್ದು, ಏಕವಚನ ಮಾತಾಡುವಂಥದ್ದು, ಸೊ ಈ ಥರದ ಒಂದು ಪ್ರವೋಕಿಂಗ್ ಸ್ಟೇಟ್ಮೆಂಟ್ಗಳು ಮಾತಾಡುವಂಥದ್ದು ಖಂಡಿತವಾಗ್ಲೂ ಅದು ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ಬಟ್ ಇಲ್ಲಿ ರಜತ್ ಮಾಡ್ತಿದ್ದಾನೆ ಅಂತಂದ್ರೆ ಅವರಿಗೆ ಬ್ಯಾಕ್ ಹ್ಯಾಂಡಲ್ಲಿ ಸಪೋರ್ಟ್ ಇದೆ, ಖಂಡಿತವಾಗ್ಲೂ ಮಾಡ್ತಿದ್ದಾನೆ. ಆ್ಯಂಡ್ ಧ್ರುವಂತ್ಗೂ ಕೂಡ ಬಿಗ್ ಬಾಸ್ ಕಡೆಯಿಂದ ಕೂಡ ಸಪೋರ್ಟ್ ಇದೆ, because ಅವನು ಬಿಗ್ ಬಾಸ್ ಮನೆ ಒಳಗಡೆ ಏನೋ ಒಂದು ಕ್ರಿಯೇಟಿವ್ ಆಗಿ ಮಾಡಬೇಕು ಅಂತ ಮಾಡ್ತಿದ್ದಾನೆ. ಸೊ ಇವಾಗ ಅವ್ರಿಬ್ಬರ ಮಧ್ಯೆನೇ ಕಿತ್ತಾಟ ಶುರು ಆಗ್ತಿದೆ ಅಂತಂದ್ರೆ ಈ ವಾರದ ಒಂದು ಏನು ಟಾಸ್ಕ್ ಇದೆಯಲ್ಲ ಇದು ಒಂಥರ ಗೋಸ್ಟ್ ಅನ್ನೋ ರೀತಿಯಲ್ಲಿ, ಆ್ಯಂಡ್ ವಿಲನ್ನು ಅವ್ರ ಗ್ಯಾಂಗ್ಗಳು ಇವರೆಲ್ಲ ಅಂತಂದಾಗ ಸೊ ಗ್ಯಾಂಗ್ಗಳ ಮಧ್ಯೆನೇ ಒಂದು ರೀತಿಯಲ್ಲಿ ತಂದಿಟ್ಬಿಟ್ಟು ತಮಾಷೆ ನೋಡ್ತಿರುವಂಥವನು ವಿಲನ್ ಹೆಸರಲ್ಲಿ ಕೂತ್ಕೊಂಡಿರುವಂಥ ಆ ಬಿಗ್ ಬಾಸ್ ಅಷ್ಟೇ, ಇದು ಬಿಟ್ಟರೆ ಇನ್ನೇನು ಇಲ್ಲ. ವಿಲನ್ ಅಂತ ಕ್ಯಾರೆಕ್ಟರ್ ಏನು ತಂದಿದ್ದಾನೆ ಅಂತಂದ್ರೆ, ಬಿಗ್ ಬಾಸ್ ಆದವನು ಏನಾದರೂ ಆದರೆ ಅವನು ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ ಮೂಲ ನಿಯಮಗಳನ್ನು, ಕೆಲವೊಂದು ನಿಯಮಗಳನ್ನು ಬ್ರೇಕ್ ಮಾಡ್ಲಿಕ್ಕೆ ಆಗಲ್ಲ. ಸೊ ವಿಲನ್ ಆದರೆ ಅವನು ಕ್ರೂರಿ, ಅವನು ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೋಸ್ಕರನೇ ಆ ಒಂದು ಕ್ಯಾರೆಕ್ಟರ್ನ ಹುಟ್ಟಾಕಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಇಲ್ಲ. ಹಂಗೇನಾದ್ರು ಕರೆಕ್ಟಾಗಿ ಟಾಸ್ಕ್ ಮಾಡಂಗಿದ್ದಿದ್ರೆ ಇವರು ಬಿಗ್ ಬಾಸ್ ಮನೆ ಒಳಗಡೆ ಮುಂಚೆ ಎಲ್ಲ ನಡೀತಾ ಇದ್ದಲ್ಲ ಗಂಧರ್ವರು ರಾಕ್ಷಸರು ಅಂತ, ಸೊ ಆ ರೀತಿ ನಡೀತಾ ಇತ್ತು. ಬಟ್ ಇವಾಗ ವಿಲನ್ ಅಂತ ತಂದಿರೋದ್ರಿಂದ ಅವರಿಗೆ ಬೌಂಡ್ರಿಗಳಿಲ್ಲ. ಸೊ ರೂಲ್ಗಳು ಯಾವಾಗ ಬೇಕಾದ್ರೂ ಬ್ರೇಕ್ ಮಾಡ್ಬೋದು, ಯಾವನ್ ಬೇಕಾದ್ರೂ ಕ್ಯಾಪ್ಟನ್ ಮಾಡ್ಬೋದು, ಯಾವನ್ ಬೇಕಾದ್ರೂ ಕ್ಯಾಪ್ಟನಿಂದ ಇಳಿಸ್ಬೋದು, ಯಾವನ್ ಬೇಕಾದ್ರೂ ಕ್ಯಾಪ್ಟನ್ಸಿ ಕಂಟೆಂಡರ್ ಮಾಡ್ಬೋದು. ಸೊ ಈ ಥರದ ಎಲ್ಲ ಉಲ್ಟಾ ಪಲ್ಟಾ ಏನು ಬೇಕಾದ್ರೂ ಯಾವ ಟೈಮಲ್ಲಿ ಬೇಕಾದರೂ ಅವ್ರು ಮಾಡ್ಬೋದು. ಸೊ ಎಲ್ಲ ನಿರ್ಧಾರಗಳು ಆ ವಿಲನ್ ಅನ್ನೋವಂಥ ಒಂದು ಕ್ಯಾರೆಕ್ಟ್ರು, ಅವನು ಯಾರೂ ಅಲ್ಲ ಬೇರೆಯವನು, ಅದೇ ಬಿಗ್ ಬಾಸ್. ಓಕೆ, ಸೊ ಇದು ನಡೀತಿರೋವಂಥದ್ದು. ಆ್ಯಂಡ್ ನಿನ್ನೆ ಒಂದು ಎಪಿಸೋಡಲ್ಲೂ ಕೂಡ ನೋಡಿದ್ರೆ ನೀವು ಏನೇನು ಮಾಡಿದ್ದಾರೆ ಅಂತ. ಸೊ ಚೈತ್ರಾಯಿಂದ ಅಲ್ಲಿ ಸ್ಪಂದನ ಕ್ಯಾಪ್ಟನ್ಸಿಂದ ಇಳಿಸಿದ್ರು ಆ್ಯಂಡ್ ಚೈತ್ರನ ಕ್ಯಾಪ್ಟನ್ ಮಾಡಿದ್ರು, ಅವಳಿಗೆ ಇಮ್ಯುನಿಟಿ ಕೊಟ್ಟರು, ಸ್ಪಂದನ ಇಮ್ಯುನಿಟಿ ಹೋಯಿತು. ಯಾವ ಒಂದು ಲೆಕ್ಕಾಚಾರದಲ್ಲಿ ಅವ್ರನ್ನ ಕ್ಯಾಪ್ಟನ್ಸಿಯಿಂದ ತೆಗೆದ್ರೆ ನೀವು? ಅರ್ಥನೇ ಆಗಲಿಲ್ಲ ಅಲ್ಲಿ ಏನಕ್ಕೆ ತೆಗೆದ್ರಂತ. ಇವಾಗ ಅವ್ರು ಕ್ವಶನ್ ಮಾಡೋ ಹಾಗಿಲ್ಲ ನಾವು, because ಮಾಡಿರುವಂಥದ್ದು ಬಿಗ್ ಬಾಸ್ ಅಲ್ಲ, ವಿಲನ್ ಅನ್ನೋವಂಥ ಕ್ಯಾರೆಕ್ಟರ್ ಮಾಡಿರುವಂಥದ್ದು. ಸೊ ಅದೇ ಒಂದು ಕಾರಣಕ್ಕೆ ಯಾರು ಬಿಗ್ ಬಾಸ್ಗೆ ಕ್ವಶನ್ ಮಾಡಬಾರ್ದು, ಸುದೀಪ್ ಅವ್ರಿಗೆ ಕ್ವಶನ್ ಮಾಡಬಾರ್ದು. ಇವಾಗ ಮಾತು ಹೇಳಿದ್ರೆ ಏನಂತಂದ್ರೆ ಅದೊಂದು ಟಾಸ್ಕ್ ಆಗಿತ್ತು, ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಕೊಟ್ಟಿದ್ರು ಅಂತಾನೆ ಹೇಳ್ತಾರೆ ಹೊರತು, ಸೊ ಇದು ಬಿಗ್ ಬಾಸ್ ಮಾಡಿದ್ದಲ್ಲ ಅಂತಾನೆ ಹೇಳ್ತಾರೆ. ಸೊ ಅವಾಗ ನಾವು ಮೀನ್ಸ್ ಇದನ್ನ ಬೇರೆ ರೀತಿಯಲ್ಲಿ ಟೆಸ್ಟ್ ಮಾಡೋಕೆ ಕೂಡ ಮಾಡಿದ್ವಿ, ಚೈತ್ರ ಅದರಲ್ಲಿ ಫೇಲ್ ಆದರು, ಸೊ ಹಾಗೆ ಹೀಗೆ ಅಂತೆಲ್ಲ ಏನಾದರೂ ಒಂದು ಇಂಡೈರೆಕ್ಟಾಗಿ ತೊಗೊಂಡು ಬರ್ತಾರೆ. ಸೊ ಅವರಂತೂ ಸಿಗಾಕಳಲ್ಲ ಅಲ್ಲಿ. ಒಟ್ಟಿನಲ್ಲಿ ಅವ್ರಿಗೆ ಏನು ಬೇಕು, ಕಿತ್ತಾಟ ಆಗಬೇಕು, TRP ಬರಬೇಕು. ಸೊ ಲಾಸ್ಟ್ ಒಂದು 2-3 ವೀಕ್ ನೋಡ್ತಾ ಇದ್ರೆ ಸಪ್ಪೆ ಸಪ್ಪೆಯಾಗಿ ಹೋಗಿದ್ದಾವೆ. ಸೊ ಓಕೆ, ಸೊ ಅದಕ್ಕೋಸ್ಕರ ಈ ವೀಕಲ್ಲಿ ಏನಾದರೂ ಒಂದು ಮಾಡಬೇಕಾಗಿತ್ತು. ಸೊ ಈ ಥರದ ಒಂದು ಗಿಮಿಕ್ನ ತೊಗೊಂಡು ಬಂದಿದ್ದಾರೆ. ನಾನು ಅನ್ಕೊಂಡೆ ಸ್ಟಾರ್ಟಿಂಗಲ್ಲಿ ಓಕೆ ಇಂಟ್ರೆಸ್ಟಿಂಗ್ ಏನೋ ಮಾಡ್ತಿರಬಹುದು ಈ ಒಂದು ವಾರದಲ್ಲಿ ಅಂತ ಅನ್ಕೊಂಡಿದ್ದೆ. ಬಟ್ ಈ ರೀತಿಯಲ್ಲಿ ಮಾಡ್ತಾರೆ, ಕಿತ್ತಾಟಗಳು ಹಂಚುವಂಥದ್ದು ಸೊ ಮಾಡ್ತಾರೆ ಅಂತಂದರೆ ಮೇ ಬಿ ನನಗೆಲ್ಲೋ ಸ್ವಲ್ಪ ಜಸ್ಟ್ TRP gimmick ಅಂತ ಅನ್ಸುತ್ತೆ. ಬಟ್ ಅಲ್ಲಿ ಮಾಡಿರುವಂಥ ಡಿಸೈನ್ಗಳು, ಪ್ರಾಪರ್ಟಿಗಳನ್ನ ತೊಗೊಂಡು ಆ್ಯಕ್ಟಿವಿಟಿ ರೂಮಲ್ಲಿ ಅದ್ರಾಗಿರ್ಬೋದು, ಅದೆಲ್ಲ ಒಂದು ಸ್ವಲ್ಪ ಇಂಟೀರಿಯರ್ ತುಂಬ ಸ್ವಲ್ಪ ಚೆನ್ನಾಗೇ ಡಿಸೈನ್ ಮಾಡಿದ್ದಾರೆ. ಸೊ ಪ್ರಾಪರ್ಟಿಗಳನ್ನ ಇಟ್ಕೊಂಡು ಸೊ ಮನೆ ಅಂತ ಬಂದಾಗ ಲೈಟಿಂಗ್ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಸೊ ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ಹೆಂಗಾಗುತ್ತೆ ಅಂತ. ಬಟ್ ಈ ರಜತ್ ಅಂತ ಬಂದಾಗ ಖಂಡಿತವಾಗ್ಲೂ ಅದನ್ನು ಕಿತ್ತಾಟ ಆಡಲಿಕ್ಕೆ ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗೆ ಒಂದೇನಾದರೂ ದಾಂಧಲೆ ಮಾಡೋಕೆ ಅಂತಲೇ ಅವನ್ನ ಕರೆಸಿರೋವಂಥದ್ದು. ಸೊ ಫಸ್ಟ್ ವೀಕಲ್ಲಿ ಅದನ್ನು ಟ್ರೈ ಮಾಡಿದಾಗ 3 ದಿನ, ಅದಾದಮೇಲೆ ಸ್ವಲ್ಪ ಸೈಲೆಂಟ್ ಆದ, ಅದಾದಮೇಲೆ ಇವಾಗ ಮೀನ್ಸ್ ಎರಡನೇ ವೀಕಲ್ಲಿ ಅವನ ಒಂದು ಎರಡನೇ ವೀಕಲ್ಲಿ ಸೈಲೆಂಟ್ ಆಗಿದ್ದ ಗಿಲ್ಲಿ ಜೊತೆಗೆ. ಬಟ್ ಸುದೀಪ್ ಸರ್ ಅದು ಹೇಳಿದ್ದಾದ್ಮೇಲೆ ಸೊ ಇವಾಗ ಅವ್ನಿಗೆ ಪ್ರವೋಕ್ ಆಗಿದೆ, ಅವನೇನಾದರೂ ಮಾಡಿ ಸೊ ಬಿಗ್ ಬಾಸ್ ಮನೆ ಒಳಗೆ ಗಲಾಟೆ ಗದ್ದಲ ಏನಾದರೂ ಶುರು ಹಚ್ಕೊಬೇಕು ಅಂತಲೇ ಇದನ್ನು ಮಾಡ್ತಾ ಇದ್ದಾನೆ ಅಂತ ನನಗನ್ಸುತ್ತೆ. ಸೊ ಲಾಸ್ಟ್ ಟೈಮು ಕೂಡ ಅಷ್ಟೇ ಅಶ್ವಿನಿ ಆ್ಯಂಡ್ ಕೆಲವರಿಗೆ ಅವ್ನು ಕೆದ್ಕೊಂಡು ಹೋದ, ಬಟ್ ಅವರು ಜಾಸ್ತಿ ಅದಕ್ಕೆ ಉಪಕಾರ ಹಾಕಲಿಲ್ಲ. ಬಟ್ ಇಲ್ಲಿ ಧ್ರುವಂತ್ ಅವನು ಏನಾದರೂ ಮಾಡಬೇಕು ಅನ್ನೋ ಒಂದು ಇದರ ಹಠದಲ್ಲೇ ಇರೋದ್ರಿಂದ ಸೊ ಇವಾಗ ಇಲ್ಲಿ ಸಿಕ್ಕಿದೆ ಅಂತಂದಮೇಲೆ ಸೊ ಅವನು ಆ ಕಡೆಯಿಂದ ಹೇಳ್ತಾನೆ, ಇವನು ಈ ಕಡೆಯಿಂದ ಹೊಲಸ್ಪಾದ ಗೊತ್ತಲ್ಲ ಒಂದು ಆಲ್ರೆಡಿ ರಜತ್ ಏನು ಅಂತ ಹೇಳ್ಬಿಟ್ಟು. ಸೊ ಅವನ ಬಗ್ಗೆ ನಾನೇ ಜಾಸ್ತಿ ಹೇಳಬೇಕಾಗಿಲ್ಲ. ಓಕೆ, ಸೊ ಅವನು ಅದನ್ನು ಅದಕ್ಕೋಸ್ಕರ ಫೇಮಸ್ ಅವನು, ಸೊ ಅದನ್ನು ಮಾಡ್ತಿದ್ದಾನೆ ಅಂತಲೇ ಅನ್ಸುತ್ತೆ. ಓಕೆ, ಸೊ ಇದೆಲ್ಲ ನೋಡಿದ್ಮೇಲೆ ನಿಮಗೇನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿಂದ ವಿಡಿಯೋಗಳು ಡೈಲಿ ಬರುವಂಥ ಪ್ರಯತ್ನ ಮಾಡ್ತೀನಿ, because time ಇಲ್ಲ, ಆದರೂ ಕೂಡ ಡೈಲಿ ಅಟ್ಲೀಸ್ಟ್ ಒಂದು ವಿಡಿಯೋ ಒಂದು ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಆ್ಯಂಡ್ ನನ್ನ ಅನಿಸಿಕೆಗಳು ನಿಮ್ಗೆ ಗೊತ್ತಿದೆ ಆಲ್ರೆಡಿ, ನಾನು ಏನಾದರೂ ಕೂಡ ಡೈರೆಕ್ಟಾಗಿ ಹೇಳ್ತೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಇನ್ನೊಂದು ಎಪಿಸೋಡ್ ಬಗ್ಗೆ ಆ್ಯಂಡ್ ಈ ಒಂದು ಪ್ರೋಮೋ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋನ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಬಾಯ್.